ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರ ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಣಮಟ್ಟು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಇವತ್ತು ಅವರು ಜನ್ಮದಿನೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವಂತ ನಮ್ಮ ಇಳಕಲ್ ನಗರದ ಆಯೋಜನೆ ಮಾಡಿದಂಥ ಮಹಾತ್ಮ ಗಾಂಧಿ ಜಯಂತಿಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಶರಣರಲ್ಲಿ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಪೂಜ್ಯರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ಶರಣರಲ್ಲಿ, ಪೂಜ್ಯ ತಾಯಂದಿರಲ್ಲಿ, ಮಕ್ಕಳಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಇವತ್ತು ಮಹಾತ್ಮ ಗಾಂಧೀಜಿ ಅಂದ್ರೆ ಒಂದು ದಂತಕಥೆ ಅದು. ಈ ಭೂಮಿಯ ಮೇಲೆ ಇಂಥ ಒಬ್ಬ ವ್ಯಕ್ತಿ ಜೀವಂತವಾಗಿದ್ನ, ಇಷ್ಟು ತತ್ವನಿಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಜೀವಂತವಾಗಿ ಭೂಮಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇದೊಂದು ದಂತಕಥೆ ಯಾಕತಿ ಅಂತ ತಿಳ್ಕೊಂಡು ಹೇಳಿ ಜನ ಮಾತಾಡೋಂಗಾಕತಿ ಅಂತ ತಿಳ್ಕೊಂಡು ಹೇಳಿ ಗಾಂಧೀಜಿ ಇದ್ದಾಗನ ಕೆಲವು ಜನ ಫಿಲಾಸಫರ್ಸ್ ಎಲ್ಲ ಮಾತಾಡ್ತಿದ್ರು. ಇವತ್ತಿಗೂ ಕೂಡ ಗಾಂಧೀಜಿಯವರು ಹಿಂಗಿದ್ರ ಅನ್ನುವಂಥ ಪ್ರಶ್ನೆ ಅವರ ಸಾಹಿತ್ಯವನ್ನು ಓದುದ್ರವರೆಗೆ ಈ ಪ್ರಶ್ನೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಮಹಾತ್ಮ ಗಾಂಧೀಜಿ ಒಂದು ಅದ್ಭುತವಾದಂಥ ಒಂದು ವ್ಯಕ್ತಿತ್ವ ಅದು. ಮಹಾತ್ಮ ಗಾಂಧೀಜಿ ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಪರಿಚಯ ಇಲ್ಲ. ಇನ್ನು ನಮ್ಮ ದುರಂತ ಏನಂತಂದ್ರೆ ಮಹಾತ್ಮ ಗಾಂಧೀಜಿ ಬಗ್ಗೆ ನಾವಿನ್ನೂ ಸರಿಯಾಗಿ ಅರ್ಥನ ಮಾಡ್ಕೊಂಡಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡವ್ರು ಯಾರು ಅಂತಂದ್ರೆ ವಿದೇಶಿಗರು ಬಹಳ ಚಲೋ ಅರ್ಥ ಮಾಡ್ಕೊಂಡಾರ. ವಿದೇಶಿಗರು ಸಾಹಿತ್ಯವನ್ನು ಓದೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿರತಕ್ಕಂಥವ್ರು. ಅದಕ್ಕಾಗಿ ಮಹಾತ್ಮ ಗಾಂಧೀಜಿ ವ್ಯಕ್ತಿತ್ವವನ್ನು ಅತ್ಯಂತ ಗೌರವದಿಂದ ಗೌರವಿಸುವರು ಅಂತಂದ್ರೆ ವಿದೇಶಿಗರು. ಅದರಲ್ಲಿ ವಿಶೇಷವಾಗಿ ಮಹಾತ್ಮ ಗಾಂಧೀಜಿ ಬಗ್ಗೆ ಬಹಳ ಗೌರವವನ್ನು ತಾಳಿದವರು ಯಾರಂತಂದ್ರೆ ಬ್ರಿಟಿಷರು. ನಿಮಗೊಂದು ಮಾತು ಹೇಳ್ತೀನಿ, ಅದ್ಭುತವಾದಂತ ಮಾತು. ಬ್ರಿಟಿಷರು ಮಹಾತ್ಮ ಗಾಂಧೀಜಿಯವರಿಗೆ ಏನ್ ಬಿರುದು ಕೊಟ್ಟಿದ್ರು ಅಂದ್ರೆ ಮಹಾತ್ಮ ಅಂತ ಬಿರುದು ಕೊಟ್ಟಿದ್ರು. ಸನ್ಯಾಸಿಗಳಿಗೆ, ಋಷಿಗಳಿಗೆ ಮಹಾತ್ಮ ಅಂತ ಕೊಡ್ಲಿಲ್ಲ ಅವರು. ಮಹಾತ್ಮ ಗಾಂಧಿ ನಾಲ್ಕು ಮಕ್ಕಳಿದ್ರು, ಗಂಡ ಹೆಂಡತಿ ಮಕ್ಕಳು, ಸಂಸಾರ ಇತ್ತು. ಅಂತ ವ್ಯಕ್ತಿಗೆ ಅವ್ರು ಏನ್ ಕೊಟ್ಟಂದ್ರೆ ಮಹಾತ್ಮ ಅಂತ ಬಿರುದು ಕೊಟ್ಟಂತವ್ರು ಬ್ರಿಟಿಷರು ಯಾರಿಗಾದ್ರೂ ಇದ್ರೆ ಅದು ಮಹಾತ್ಮ ಗಾಂಧೀಜಿಯವರು ಒಬ್ಬರಿಗೇನೆ, ಮತ್ತೆ ಯಾರಿಗೂ ಇಲ್ಲ. ಅವ್ರು ಅವ್ರ ಬದುಕೆಲ್ಲ ಸೋ ಪ್ರಿನ್ಸಿಪಲ್ಡ್, ಬಹಳ ತತ್ವನಿಷ್ಠವಾಗಿ ಬದುಕಿದವರು. ಆದ್ರೆ ಮಹಾತ್ಮ ಗಾಂಧೀಜಿಯವ್ರನ್ನ ಯಾರನ್ನ ವಿರೋಧ ಮಾಡ್ತಿದ್ರು ಅಂದ್ರೆ ಬ್ರಿಟಿಷರನ್ನ ವಿರೋಧ ಮಾಡ್ತಿದ್ರು. ಅತ್ಯಂತ ಕಟುವಾಗಿ ಟೀಕಿಸ್ತಿದ್ರು ಬ್ರಿಟಿಷರನ್ನು. ಮತ್ತು ಅಸಹಕಾರ ಚಳವಳಿ ಮಾಡ್ತಿದ್ರು, ಚಲೋ ಜಾವ್ ಚಳವಳಿ ಮಾಡ್ತಿದ್ರು, ಉಪ್ಪು ದಂಡಿ ಸತ್ಯಾಗ್ರಹ ಅಂತ ಮಾಡಿದ್ರು, ಉಪ್ಪಿನ ಸತ್ಯಾಗ್ರಹ ಅಂತ ಮಾಡಿದ್ರು. ಎಲ್ಲ ಬ್ರಿಟಿಷರ ವಿರುದ್ಧ ಪುಂಖಾನುಪುಂಖವಾಗಿ ಸಾಕಷ್ಟು ಕ್ರಿಟಿಸೈಸ್ ಮಾಡ್ತಿದ್ರು ಅವರು ಬ್ರಿಟಿಷರ ವಿರುದ್ಧ. ಯಾರು? ಮಹಾತ್ಮ ಗಾಂಧೀಜಿ. ಆದ್ರೆ ಬ್ರಿಟಿಷರು ಮಾತ್ರ ಮಹಾತ್ಮ ಗಾಂಧೀಜಿಯನ್ನ ಬಹಳ ಗೌರವದಿಂದ ಕಾಣ್ತಿದ್ರು. ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ತತ್ವನಿಷ್ಠೆ, ಪ್ರಿನ್ಸಿಪಲ್, ಎಂದೂ ಮೋಸ ಮಾಡೋರಿಲ್ಲ, ಸುಳ್ಳು ಹೇಳೋರಲ್ಲ, ಅಷ್ಟು ತತ್ವನಿಷ್ಠವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅದಕ್ಕಾಗಿ ಎಂತೆಂಥ ಚಲೋ ಜಾವ ಚಳವಳಿ ಅಂದ್ರೆ ಕೊನೆಗೆ ಆದಂತಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಪ್ಪಿನ ದ ಉಪ್ಪಿನ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ ಅಂತ ಮಾಡಿದ್ರು. ಆ ವೇಳೆಯಲ್ಲಿ ಮಹಾತ್ಮ ಗಾಂಧೀಜಿ ಯಾವಾಗಲೂ ಕೂಡ ಈ ಸತ್ಯಾಗ್ರಹ ಮಾಡುವಂತ ಸಮಯದಲ್ಲಿ ಅವರು ಹಿಂದಿರ್ತಿದ್ದಿಲ್ಲ, ಅವರು ಯಾವಾಗಲೂ ಫ್ರಂಟ್ ಅವರೇ ಇರ್ತಿದ್ರು. ಆ ಬ್ರಿಟಿಷರು ಗುಂಡು ಯಾರಿಗೆ ಬಡಿಬೇಕಂದ್ರೆ ಅದು ಮಹಾತ್ಮ ಗಾಂಧೀಜಿಗೆ ಬಡಿಬೇಕಂದ್ರೆ ಗುಂಡು. ಅವ್ರು ಯಾವಾಗಲೂ ಫ್ರಂಟ್ ಇದ್ರು, ಹೊಡೆದ್ರೆ ನನ್ನ ಹೊಡಿರಿ, ನನ್ನ ಹಿಂಬಾಲಕರು ಹೊಡಿಬೇಡ್ರಿ ಅಂತಿದ್ರು ಅವ್ರು. ಫ್ರಂಟ್ ಅವರೇ ಇರ್ತಿದ್ರು. ಆದ್ರೆ ಆ ಬ್ರಿಟಿಷ್ ಸೈನಿಕರಿಗೆಲ್ಲ ಒಂದು ಆರ್ಡಿನೆನ್ಸ್ ಇತ್ತು, ಓಪನ್ ಅವರಿಗೆ ಆರ್ಡರ್ ಮಾಡಿದ್ರು, ಮಹಾತ್ಮ ಗಾಂಧೀಜಿಯನ್ನ ಕಾಪಾಡ್ರಿ, ಯಾರು ಸತ್ರು ಪರವಾಗಿಲ್ಲ, ಮಹಾತ್ಮ ಗಾಂಧೀಜಿ ಗುಂಡು ಬಡಿಬಾರದು ಅಂತ ಹೇಳಿದ್ರು. ಹಿಂಗ ಓಪನ್ ಆಗಿ ಆರ್ಡರ್ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಬದುಕಬೇಕು, ಆ ಮನುಷ್ಯ ಅದ್ಭುತವಾದಂತ ವ್ಯಕ್ತಿತ್ವ, ಆ ಮನುಷ್ಯ ಜೀವಂತವಾಗಿ ಸಾಕಷ್ಟು ವರ್ಷ ಇರಬೇಕು, ಅವನಲ್ಲಿರ್ತಕ್ಕಂಥ ಶಾಂತಿ, ಅಹಿಂಸೆ, ಸತ್ಯ ನಾವು ಪುಸ್ತಕದಲ್ಲಿ ಓದ್ತಿದ್ವಿ, ಆದ್ರೆ ಅದೆಲ್ಲವೂ ಸಾಕಾರ ರೂಪವಾಗಿದ್ದದ್ದು ಎಲ್ಲಿ ಅಂತಂದ್ರೆ ಅದು ಮಹಾತ್ಮ ಗಾಂಧೀಜಿಯಲ್ಲಿ ಐತಿ. ಅದಕ್ಕೆ ಗಾಂಧೀಜಿಯನ್ನ ಬದುಕಿಸ್ಬೇಕು, ಗಾಂಧೀಜಿಗೆ ಏನು ಆಗಬಾರ್ದು ಅಂತ ಬ್ರಿಟಿಷ್ ಅಧಿಕಾರಿಗಳು ಬ್ರಿಟಿಷ್ ಸೈನಿಕ ಅಧಿಕಾರಿಗಳಿಗೆ ಆರ್ಡರ್ ಮಾಡ್ತಿದ್ರು. ಅದಕ್ಕಾಗಿ ಯಾರನ್ನು ನಾವು ಟಾರ್ಗೆಟ್ ಮಾಡಿ ಅವ್ರಿಗೆ ಗುಂಡು ಹೊಡಿತಿದ್ರ ಮಹಾತ್ಮ ಗಾಂಧೀಜಿ ಮುಂದೆ ಹೋದ್ಮ್ಯಾಗ ಹಿಂದೆ ಗುಂಡು ಹೊಡಿತಿದ್ರು ಅವ್ರು. ಹಿಂಗ ಮಹಾತ್ಮ ಗಾಂಧೀಜಿಯನ್ನ ಬಹಳ ರಕ್ಷಣೆ ಮಾಡ್ಕೊಂಡು ಬಂದಂದ್ರೆ ಬ್ರಿಟಿಷರು. ಆದ್ರೆ ಮಹಾತ್ಮ ಗಾಂಧೀಜಿ ಅಟು ಕಟು ವೈರಿಯನ್ನಾಗಿ ಟೀಕಾ ಮಾಡ್ತಿದ್ರೆ ಅಂದ್ರೆ ಬ್ರಿಟಿಷರನ್ನ ಟೀಕಾ ಮಾಡ್ತಿದ್ರು ಅವರು. ಆದ್ರೆ ಅದಕ್ಕೆ ಇಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕಂತಂದ್ರೆ ಮಹಾತ್ಮ ಗಾಂಧೀಜಿ ವೈರಿಗಳು ಕೂಡ ಮೆಚ್ಚಬೇಕು, ವೈರಿಗಳು ಕೂಡ ಮೆಚ್ಚಬೇಕು ಅಂತ ತತ್ವನಿಷ್ಠವಾದಂತ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿದು, ಅದ್ಭುತವಾದಂತ ವ್ಯಕ್ತಿತ್ವ. ಅವರಲ್ಲಿ ಇಷ್ಟು ಕ್ಷಮಾಗುಣ ಇತ್ತಲ್ಲ ಮಹಾತ್ಮ ಗಾಂಧೀಜಿ ಕಡೆ. ಅವರು ಆ ದಕ್ಷಿಣ ಆಫ್ರಿಕಾದೊಳಗಿದ್ದಾಗ ಇವರು ಸಮಾನತೆಗಾಗಿ ಬಿಳಿಯರು ಕರಿಯರು ಅಂತ ತಿಳ್ಕೊಂಡು ಹೋರಾಟದೊಳಗ ಈ ಕರಿಯರಿಗೂ ಸಮಾನವಾದ ಅವಕಾಶ ಕೊಡಬೇಕು, ಸಮಾನವಾದ ಹಕ್ಕು ಕೊಡಬೇಕು ಅಂತ ತಿಳ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಚಾಲು ಮಾಡಿದ್ರು ಅವರು. ಹೆಂಗ ಬಸವಣ್ಣವರ ವರ್ಣ ವರ್ಣಾಶ್ರಮದ ವಿರುದ್ಧ ಹೋರಾಟ ಚಾಲು ಮಾಡಿದ್ರು ಬಸವಣ್ಣವರಲ್ಲಿ. ಅಲ್ಲಿ ಮಹಾತ್ಮ ಗಾಂಧೀಜಿಯವರಲ್ಲೂ ಮತ್ತ ವರ್ಣಗಳ ವಿರುದ್ಧ, ಕಪ್ಪು ಮತ್ತು ಬಿಳಿ ಈ ವರ್ಣಗಳ ವಿರುದ್ಧ ಅವರು ಹೋರಾಟವನ್ನು ಚಾಲು ಮಾಡಿದ್ರು. ಆ ಹೋರಾಟವನ್ನು ಚಾಲು ಮಾಡೋ ಹೊತ್ನ್ಯಾಗ ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಪೊಲೀಸರು ಶಿಸ್ತ ಹಾಕೊಂಡು ಹೊಡೆದ್ಬಿಟ್ರು ಮಹಾತ್ಮ ಗಾಂಧೀಜಿನ, ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ಅವ್ರೊಬ್ಬರನ್ನು ಹೊಡೆದ್ರು ಅವರು. ಯಾಕಂದ್ರೆ ಲೀಡರ್ಸ್ನ ಟಾರ್ಗೆಟ್ ಮಾಡ್ತಾರೆ ಯಾವಾಗ್ಲೂ. ಅವ್ರೊಬ್ಬರು ಮಹಾತ್ಮ ಗಾಂಧೀಜಿನ ಹೊಡೆದ್ಬಿಟ್ರು ಅಂತಂದ್ರೆ ಅವ ಹೆದರಿ ಹಿಂದಕ್ಕೆ ಹೋಗ್ಬಿಟ್ನ ಅಂದ್ರೆ ಚಳವಳಿ ನಿಂತು ಹೋಗ್ಬಿಡ್ತೈತೆ ಅಂತ ತಿಳ್ಕೊಂಡು ಅದಕ್ಕೆ ಶಿಸ್ತಾಗಿ ಹೊಡೆದ್ರು ಅವರು. ಶಿಸ್ತಾಗಿ ಹೊಡೆದ ಮೇಲೆ ಉಳಿದವ್ರನ್ನ ಯಾರನ್ನೂ ಹೊಡಿಲಿಲ್ಲ ಅವರು. ಯಾರನ್ನೂ ಗಾಂಧೀಜಿನ ಒಬ್ಬರನ್ನು ಹೊಡೆದ್ರು ಅವರು. ಹೊಡೆದ ಮ್ಯಾಗ ಆನಂತರ ಎಲ್ಲರೂ ಏನ್ ಹೇಳಿದ್ರು, ಪೊಲೀಸರು ನಿಮಗೆ ಏನೂ ತಪ್ಪು ಮಾಡಿಲ್ಲ, ನೀವು ಸುಮ್ಮನೆ ಸಹಜವಾಗಿ ಹೊಂಟಿದ್ರಿ, ಸಹಜವಾಗಿ ಹೊಂಟಂತವ್ರನ್ನ ಪೊಲೀಸರು ಮುಟ್ಟಬಾರದು, ಆದ್ರೆ ಅವರು ತಪ್ಪು ಮಾಡ್ಯಾರ, ಇಲ್ಲಿಗಲ್ ಆಗಿ ಮಾಡ್ಯಾರ, ಅವ್ರ ಮ್ಯಾಗ ಕೇಸ್ ಹಾಕೋಣ ಅಂತಂದ್ರು. ಅವಾಗ ಅವರು ಅವರು ಲಾಯರ್ ಅವರು ಬ್ಯಾರಿಸ್ಟರ್ ಆಗಿದ್ದರು, ಅವರು ದೊಡ್ಡ ವಕೀಲರಾಗಿದ್ದರು ದಕ್ಷಿಣ ಆಫ್ರಿಕಾದೊಳಗೆ. ಅವಾಗ ಅವ್ರು ಹೇಳಿದ್ರು, ನಾನು ಹೊಡೆದಾರ ಅವರು, ನಿಮ್ಮನ್ನು ಹೊಡೆದಿದ್ರೆ ನಾ ಅವ್ರ ಮೇಲೆ ಕೇಸ್ ಹಾಕ್ತಿದ್ದೆ, ನಿಮ್ಮನ್ನು ಹೊಡೆದಿದ್ರೆ ಅವ್ರ ಮೇಲೆ ನಾ ಕೇಸ್ ಹಾಕಿ ನಿಮ್ಮ ಪರ ವಾದ ಮಾಡ್ತಿದ್ದೆ, ಈಗ ಅವ್ರು ನಾನು ಹೊಡೆದಾರ, ನಾ ಅವ್ರನ್ನ ಕ್ಷಮ ಮಾಡೇನಿ ಅಂತ ಹೇಳ್ಬಿಟ್ರು ಅವ್ರು. ಇಂಥ ಅದ್ಭುತವಾದಂಥ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿ. ಅಂಥ ವ್ಯಕ್ತಿತ್ವ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತೈತಿ. ಅಡಿ ಇಡೀ ಜಗತ್ತಿನಲ್ಲಿ ನಾನು ಇಟಲಿಗೆ ಹೋಗಿದ್ದೆ. ಇಟಲಿಗೆ ಹೋದಾಗ ಮತ್ತೆ ನನ್ನ ಕರೆಯಕ್ ಬರೋದು, ಅವರು ಆನ್ ವರ್ಕ್ ಇದ್ರು, ನಮ್ಮ ಭಟ್ರು ಕರೆಯಕ್ ಬರೋದು ಲೇಟ್ ಆಯ್ತು. ಅದಕ್ಕೆ ಅವ್ರ ಫ್ರೆಂಡ್ ಕರ್ಕೊಂಡು ಹೋಗಿ ಒಂದು ಸ್ಟಾರ್ ಹೋಟೆಲ್ನಾಗ ರಿಸೆಪ್ಷನ್ದಾಗ ಕುಂಡ್ರಿಸಿ ನಾ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕುಂತಾಗ ಸುಮ್ಮನೆ ರಿಸೆಪ್ಷನ್ ಅಲ್ಲಿ ನಲ್ವತ್ತೈದು ನಿಮಿಷ ಕುಂಡಿರ್ಬೇಕಾಗ್ತದೆ. ಅವಾಗ ರಿಸೆಪ್ಷನಿಸ್ಟ್ ಇದ್ರಲ್ಲಿ, ರಿಸೆಪ್ಷನಿಸ್ಟ್ ಇದ್ರು ಅವರು. ಅವ್ರನ್ನ ಹೋಗಿ ಕೇಳಿದೆ, ಅವ್ರು ಇಟಲಿಯವ್ರು ಇದ್ರು. ಅವ್ರು ಇಟಲಿಯವ್ರು ಇದ್ರ ನಾನು ಇಲ್ಲಿ ಮತ್ತೆ ಸೋನಿಯಾ ಗಾಂಧಿ ಅವರು ಇಟಲಿಯವರಾಗಿದ್ರ. ಅದಕ್ಕಾಗಿ ನಾನು ಸ್ವಲ್ಪ ಕೇಳಿದೆ, ಸೋನಿಯಾ ಗಾಂಧಿ ಗೊತ್ತೈತೇನ್ರಿ ಅಂದ್ರೆ, ಗೊತ್ತಿಲ್ರಿ ನನ್ಗೆ, ನಾನು ಸಣ್ಣ ಹುಡುಗಿದೆ ಅಂತ ಅಂತಂದ್ರು ಅವ್ರು. ಮತ್ತೆ ರಾಜೀವ್ ಗಾಂಧಿ ಗೊತ್ತೇನ್ರಿ? ಇಲ್ರಿ, ನಾನು ಸಣ್ಣಕ್ಕೆ ಇಪ್ಪತ್ತು ವರ್ಷ ತಾಯಿ ಇತ್ತದು. ಆದ್ರೆ ಏನು ಅವ್ರು ನಿಮ್ಮ ದೇಶದಲ್ಲಿ ಗೊತ್ತಿಲ್ಲ, ಇಲ್ಲ ನಾನು ಅಷ್ಟು ಓದ್ಕೊಂಡಿಲ್ರಿ ಅಂತಂದ್ರೆ. ನನಗೆ ಗೊತ್ತಿದ್ದು ಮಹಾತ್ಮ ಗಾಂಧೀಜಿ ಗೊತ್ತೈತ್ರಿ ಅಂತ ಹೇಳಿದೆ. ಅಂದ್ರೆ ಏನು ಈ ಮಾತು ಅಂತಂದ್ರೆ, ಜಗತ್ತಿನಲ್ಲಿ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಆದ್ರೆ ಜಗತ್ತಿನ ವ್ಯಕ್ತಿಗಳನ್ನ ವಿದೇಶಿಗರು ತಮ್ಮ ದೇಶದ ವ್ಯಕ್ತಿತ್ವವನ್ನು ಹೊಂದಿದಂಥವ್ರನ್ನ ತಾವು ಗುರುತಿಸ ಗುರುತಿಸಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ, ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ. ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಅವ್ರಿಗೆ, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ. ಅದಕ್ಕಾಗಿ ಅಂತ ಮಹಾತ್ಮ ಗಾಂಧೀಜಿ ಅಂತ ಒಬ್ಬ ಮಹಾಪುರುಷ ಇವತ್ತು ನಮ್ಮ ಕಣ್ಣು ಮುಂದೆ ಹೋಗ್ಯಾರ ಆಗ್ಯಾರ ಅಂದ್ರೆ ಈ ಭಾರತದ ನೆಲದ ಪುಣ್ಯ. ಒಂದು ಮಾತು ಹೇಳ್ತೇನೆ ನಿಮಗೆ. ಪ್ರೈಮ್ ಮಿನಿಸ್ಟರ್ ಇದ್ರು, ಯಾರಂತಂದ್ರೆ ಅವರು ಬ್ರಿಟಿಷ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟರ್ ಇದ್ರು, ಚರ್ಚಿಲ್ ಇದ್ರು ಅವರು. ಅವ್ರು ನಮಗೆ ಸ್ವತಂತ್ರ ಕೊಟ್ಟು ಹೋದ್ರು. ಅವ್ರು ಹೋದ್ಮೇಲೆ ಒಂದು ವರ್ಷದ ಮೇಲೆ ಅಸಾಸಿನೇಷನ್ ಆಯ್ತು ಅವ್ರದ್ದು. ಅವಾಗ ಚರ್ಚಿಲ್ ಒಂದು ಮಾತು ಹೇಳಿದ್ರು, ನಾವು ಹದಿನೆಂಟು ವರ್ಷ ಮಹಾತ್ಮ ಗಾಂಧೀಜಿನ ಕಾಪಾಡ್ಕೊಂಡು ಬಂದಿದ್ವಿ, ಭಾರತ ದೇಶದೊಳಗೆ ಹದಿನೆಂಟು ತಿಂಗಳು ಕಾಪಾಡೋದಾಗ್ಲಿಲ್ಲ ಅವ್ರಿಗೆ ಅಂತಂದ್ರು. ನಾವು ಬ್ರಿಟಿಷರಾದ್ರೂ ಹದಿನೆಂಟು ವರ್ಷ ಕಾಪಾಡ್ಕೊಂಡು ಬಂದಿದ್ದೆ, ಅವ್ರನ್ನ ಎಂದೋ ನಾವು ಗುಂಡಾಗಿ ಸಾಯಿ ಹೊಡಿಬೋದಾಗಿತ್ತು. ಆದ್ರೆ ಭಾರತ ದೇಶದವ್ರು ಹದಿನೆಂಟು ತಿಂಗಳು ಬದುಕಿಸ್ಕೊಳ್ಳೋದಾಗ್ಲಿಲ್ಲಲ್ಲ ಅವ್ರಿಗೆ ಅಂತ. ಇಷ್ಟು ಚರ್ಚಿಲ್ ಏಕ್ದಮ್ ಭಾವೋದ್ವೇಗ ಆಗ್ಬಿಟ್ರು, ಕಣ್ಣ ನೀರ್ ಹಾಕ್ಬಿಟ್ರು ಚರ್ಚಿಲ್. ಅಂತ ಅದ್ಭುತವಾದಂತ ವ್ಯಕ್ತಿತ್ವ ಒಂದು ಅಂತ ತಿಳ್ಕೊಂಡೆ. ಅಂತ ಒಂದು ವ್ಯಕ್ತಿತ್ವ ಇದ್ದಂತ ಮಹಾತ್ಮ ಗಾಂಧೀಜಿ ನಮ್ಮ ದೇಶದಲ್ಲಿ ಅವ್ರು ಹುಟ್ಟ್ಯಾರ ಅನ್ನೋದೇ ಒಂದು ನನ್ನ ಸೌಭಾಗ್ಯ. ಅವರು ನಿಮಗೆ ಸತ್ಯಾನ್ವೇಷಣೆ ಅಂತ ತಿಳ್ಕೊಂಡೆ ಅವರ ಒಂದು ಪುಸ್ತಕ ಆಟೋಬಯೋಗ್ರಫಿ ಐತಿ, ದಯವಿಟ್ಟು ಎಲ್ಲರೂ ಓದ್ರೆ. ಅವ್ರ ಬಗ್ಗೆ ಭಯಂಕರ ಎಷ್ಟು ಪ್ರಾಮಾಣಿಕರದ ಅಂತಂದ್ರೆ ಅವರು ಅಷ್ಟು ಪ್ರಾಮಾಣಿಕತೆ ನಾವು ಯಾವ ಸಾಹಿತ್ಯದಲ್ಲಿ ಕಾಣ್ಲಿಕ್ಕೆ ಆಗಂಗಿಲ್ಲ. ಅಂತ ಚಲೋ ಪುಸ್ತಕ ಐತಿ. ಅದೇನು ಬಹಳ ಇಲ್ಲ, ಬರೀ ಇಪ್ಪತ್ತು ರೂಪಾಯಿ ಐತೆ ಅದು ಪುಸ್ತಕ. ಪುಸ್ತಕ ಪ್ರಾಧಿಕಾರದಿಂದ ಪ್ರಿಂಟ್ ಮಾಡ್ಯಾರ, ಲಕ್ಷ ಪ್ರತಿ ಪ್ರಿಂಟ್ ಮಾಡ್ಯಾರ. ಅದಕ್ಕೆ ನಿಮಗೆ ಯಾರಾದರೂ ಸಿಕ್ತಂದ್ರೆ ದಯವಿಟ್ಟು ಆ ಪುಸ್ತಕವನ್ನು ಎಲ್ಲರೂ ಓದ್ರಿ ಒಂದ್ಸಲ ಅಂತ ಹೇಳಿ ಇವತ್ತು ಈಗಾಗಲೇ ಸಮಯ ಆಯ್ತು. ಅದಕ್ಕೆ ದಯವಿಟ್ಟು ನಾನು ಬಿದರ್ಕುಂದಿ ಹೋಗ್ಬೇಕಾಯ್ತು. ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊಂಡು ನಿಮ್ಮ ಮಾತು ಮುಗಿಸ್ತೀನಿ.